ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಇಪ್ಪತ್ತೈದು ವರ್ಷ ವಯಸ್ಸಿನ ಯುವಕ ಪಿ ರಾಹುಲ್ ಗೌಡ ಅವಿರೋಧವಾಗಿ ಆಯ್ಕೆ. ಬ್ಯಾಟರಾಯನಪುರ ಬ್ಯಾಟರಾಯನಪುರ ಹೋಬಳಿಯ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಇಪ್ಪತ್ತೈದು ವರ್ಷದ ಯುವಕ ಪಿ ರಾಹುಲ್ ಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತೊಂದು ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಚೊಕ್ಕನಹಳ್ಳಿ ನಂಜೇಗೌಡ ಅವರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆಯನ್ನ ನಡೆಸಲಾಗಿದ್ದು, ಚುನಾವಣೆಯಲ್ಲಿ ಯಾವುದೇ ಪ್ರತಿಸ್ಪರ್ಧಿಗಳು ಸ್ಪರ್ಧಾ ಕಣದಲ್ಲಿ ಇಲ್ಲದ ಕಾರಣ ಪಿ ರಾಹುಲ್ ಗೌಡ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿ ರಾಹುಲ್ ಗೌಡ ಅವರು, ಸದಸ್ಯರು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸ ಮತ್ತು ನಿರೀಕ್ಷೆಗಳನ್ನು ಹುಸಿ ಮಾಡದೆ ಪ್ರಾಮಾಣಿಕವಾಗಿ ಅಭಿವೃದ್ಧಿಪರ ಆಡಳಿತ ನೀಡುವ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ದಾನೇಗೌಡ, ಆಂಜನಪ್ಪ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್, ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ಕೆ ಮಹೇಶ್ ಕುಮಾರ್, ಉಪಾಧ್ಯಕ್ಷ ಜಯಕುಮಾರ್, ನಿಕಟಪೂರ್ವ ಅಧ್ಯಕ್ಷ ಚೊಕ್ಕನಹಳ್ಳಿ ನಂಜೇಗೌಡ, ಉಪಾಧ್ಯಕ್ಷೆ ನಂಜಮ್ಮ ಬಲ್ಲಯ್ಯ, ಚೌಡಪ್ಪ ಹೊಸಹಳ್ಳಿ, ಮುನಿರಾಜು, ಎಪಿಎಂಸಿ ಮಾಜಿ ಸದಸ್ಯ ಕೃಷ್ಣಮೂರ್ತಿ, ಬೆಂಗಳೂರು ನಗರ ಜಿಲ್ಲಾ ಕೆಡಿಪಿ ಸದಸ್ಯ ಬಿಕೆ ನಾರಾಯಣಸ್ವಾಮಿ, ಯಡಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಶಾಂತಕುಮಾರ್, ಮುಖಂಡರಾದ ಮರಳುಕುಂಟೆ ಮುನಿರಾಮಣ್ಣ, ಸುರೇಶ್, ಜಾಲ ಬ್ಲಾಕ್ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಮರಳುಕುಂಟೆ ರಮೇಶ್, ಗೋಪಾಲಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮುನಿರಾಜಪ್ಪ, ಮಳಮಾಚನಹಳ್ಳಿ ಮುನಿರಾಜು, ತಲಕಾಯಲಬೆಟ್ಟ ಅಶ್ವಥ್ ನಾರಾಯಣ ರೆಡ್ಡಿ, ಬಿಲ್ ಕಲೆಕ್ಟರ್ ಅನಿಲ್ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷದ ಹಿರಿಯರು, ಸಚಿವರು ನಮ್ಮ ಕೃಷ್ಣ ಬೈರೇಗೌಡರ ಮಾರ್ಗದರ್ಶನ, ಅವರ ಆಶೀರ್ವಾದದಿಂದ ಸಂಪೂರ್ಣ ಇವತ್ತು ಚುನಾವಣೆ ಇಲ್ಲದೆ ಹಿರಿಯ ವಯಸ್ಸಿನಾದ ರಾಹುಲ್ ರವರಿಗೆ ಅಧ್ಯಕ್ಷ ಸ್ಥಾನನ ಅವಕಾಶ ಮಾಡಿಕೊಡ್ತಿದ್ರು. ಅದರಂತೆ ಎಲ್ಲ ಸದಸ್ಯರು ಒಗ್ಗಟ್ಟಿಂದ ಅವರನ್ನು ಚುನಾವಣೆ ಇಲ್ಲದೆ ಆಯ್ಕೆ ಮಾಡಿ ಅಧ್ಯಕ್ಷರ ಒಂದು ಜವಾಬ್ದಾರಿನ ಅವ್ರಿಗೆ ಕೊಟ್ಟಿರೋಂಥದ್ದು. ಮತ್ತು ನೂತನವಾಗಿ ಆಯ್ಕೆ ಆಗಿರೋಂಥ ರಾಹುಲ್ ಅವ್ರಿಗೆ ಶುಭಾಶಯಗಳನ್ನ ಕೋರಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ವಿಶ್ವಾಸನ ಉಳಿಸ್ಕೊಂಡು ಗ್ರಾಮದ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರು, ರಸ್ತೆ, ಬೀದಿ ದೀಪ, ಚರಂಡಿ, ಕಸ ವಿಲೇವಾರಿ ಘಟಕದ ನಿರ್ವಹಣೆ ಮಾಡೋಂಥದ್ದು, ಮತ್ತು ಪರಿಸರನ ಪೋಷಣೆ ಮಾಡೋಂಥದ್ದು, ಜಾನುವಾರುಗಳನ್ನ ಸಂರಕ್ಷಣೆ ಮಾಡೋಂಥದ್ದು, ಎಲ್ಲ ಹಂತದ ಇಲಾಖೆಗಳಲ್ಲೂ ಸಹ ತನ್ನ ಸಮಯನ ನಿಗದಿ ಮಾಡಿ ಸಾರ್ವಜನಿಕರ ಸೇವೆ ಮಾಡಲಿ ಅಂತೇಳಿ ರಾಹುಲ್ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ವತಿಯಿಂದ ನಮ್ಮ ಹತ್ತು ಗ್ರಾಮಗಳಿಗೆ ಏನೇನು ಸಮಸ್ಯೆಗಳು ಬರುತ್ತೋ, ಜನಗಳಿಗೆ ಕುಡಿಯೋ ನೀರು ಸಮಸ್ಯೆ ಆಗಿರ್ಬೋದು, ಬೀದಿ ದೀಪಗಳ ಸಮಸ್ಯೆ ಆಗಿರ್ಬೋದು, ಮತ್ತು ನೈರ್ಮಲ್ಯ, ಅದೇ ರೀತಿ ನಮ್ಮ ಕಸ ಘಟಕಗಳು ಮಾಡಿರ್ತೀವಿ, ಅದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು. ಆದ್ದರಿಂದ ಎಲ್ಲ ಕಾರ್ಯಕ್ರಮಗಳು ನಮ್ಮ ಪಂಚಾಯತಿಯಿಂದ ನಮ್ಮ ಅನು ನಮ್ಮ ಸ್ಟಾಫ್ಸ್ ಏನಿದ್ದಾರೆ ಅವ್ರನ್ನ ಒತ್ತು ಮಾಡಿ ಅವ್ರಿಗೆ ಆದಷ್ಟು ಕೆಲಸ ಮಾಡಿ ನಾವು ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂಥ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀವಿ. ಅದೇ ರೀತಿ ನಾವು ಇನ್ನೂ ಹೆಚ್ಚೆಚ್ಚು ಹೊಸ ರೀತಿ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಲ್ರೆಡಿ ನಾವು ನಮ್ಮ ಪಂಚಾಯತಿ ಹಿಂಭಾಗದಲ್ಲಿ ನಾನು ಒಂದು ವಾಲಿಬಾಲ್ ಕೋರ್ಟು ಮಾಡಿಕೊಟ್ಟಿರ್ತೀನಿ ಯುವಕರುಗಳಿಗೆ. ನಮ್ಮೂರು ಯುವಕರುಗಳಾಗಿರ್ಬೋದು, ಪಕ್ಕದ ಗ್ರಾಮಗಳೆಲ್ಲ ಯುವಕರು ಬಂದು ವಾಲಿಬಾಲು ಅದ್ರ ಸುತ್ತ ನೆಟ್ಟೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಮಾಡಿಕೊಟ್ಟು ಅವರು ಡೈಲಿ ಒಂದು ಕ್ರೀಡೆ ಆಡಿದ್ರೆ, ಕ್ರೀಡೆ ಒಂದು ಮನೋಭಾವ ಇದ್ದರೆ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಬದ್ಧವಾಗಿರ್ತಾರೆ ಅಂತೇಳಿ ಆ ಒಂದು ಕಾರ್ಯಕ್ರಮ ಮಾಡಿರ್ತೀವಿ. ಇನ್ನೂ ಹಲವಾರು ಯೋಜನೆಗಳು ಮಾಡ್ತಾಯಿದ್ದೀವಿ. ಆಲ್ರೆಡಿ ಈಗ ರಸ್ತೆ ಕಾಮಗಾರಿ ಇರೋದ್ರಿಂದ, ಪ್ರಗತಿಯಲ್ಲಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಜೆ ಜೆ ಎಮ್ ಕೆಲಸವನ್ನು ಕೂಡ ನಮ್ಮ ಪಂಚಾಯತಿಯಲ್ಲಿ ಫುಲ್ಲು ನಮ್ಮ ಹತ್ತು ಊರುಗಳಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ಜೆ ಜೆ ಎಮ್ ಕೆಲಸ ಮುಗ್ದಿದ ತಕ್ಷಣ ಅದನ್ನು ಕ್ಲೀನಾಗಿ ಪ್ಯಾಚಪ್ ಮಾಡಿ ಕ್ಲೀನಾಗಿ ಗ್ರಾಮಗಳಿಗೆ ಮನೆ ಮನೆಗೆ ನೀರು ತಲುಪಿಸುವಂಥ ಕೆಲಸ ಇದು ಕೇಂದ್ರ ಸರ್ಕಾರದಿಂದ ಅರವತ್ತು ಪರ್ಸೆಂಟ್ ಅನುದಾನ, ರಾಜ್ಯ ಸರ್ಕಾರದಿಂದ ನಲ್ವತ್ತು ಪರ್ಸೆಂಟ್ ಅನು ಅನುದಾನ ಇರ್ತದೆ. ಎರಡು ಕ್ರೋಢೀಕರಣ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಾಗಿರ್ಬೋದು, ಅದೇ ರೀತಿ ಡಿ ಸಿ ಎಮ್ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಾಹೇಬರಾಗಿರ್ಬೋದು, ಹಲವಾರು ಯೋಜನೆಗಳು ಬಡಬಗ್ಗರಿಗೆ ಉಚಿತವಾಗಿ ಒಂದು ಗ್ಯಾರಂಟಿಗಳು ಮಾಡಿರ್ತಾರೆ. ಸುಮಾರು ಒಂದೂವರೆ ಎರಡು ವರ್ಷದಿಂದ ನಿರಂತರವಾಗಿ ಬಡವರಿಗೆ ಎಲ್ಲರಿಗೂ ಈ ಸ ಕಾರ್ಯಕ್ರಮ ನಿಲ್ಲಿಸದೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಪಂಚಾಯತಿಗೆ ಕೂಡ ಏನೇ ಅನುದಾನ ಬೇಕಂದ್ರೂ ನಾವು ಓಡಾಡಿ ನಮ್ಮ ಸದಸ್ಯರುಗಳ ಏನಿರ್ತಾರೆ ಅವ್ರು ಸಹ ಅವ್ರನ್ನೆಲ್ಲ ಸಾಥ್ ತಗೊಂಡು, ವಿಶ್ವಾಸ ತಗೊಂಡು ಎಲ್ಲ ಕಾ ಇದು ಯೋಜನೆಗಳನ್ನ, ಕಾಮಗಾರಿಗಳನ್ನ ಎಲ್ಲ ತಗೊಂಬಂದು ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡೋಕ್ಕೆ ಬದ್ಧವಾಗಿರ್ತೀನಿ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ವತಿಯಿಂದ ನಮ್ಮ ಹತ್ತು ಗ್ರಾಮಗಳಿಗೆ ಏನೇನು ಸಮಸ್ಯೆಗಳು ಬರುತ್ತೋ, ಜನಗಳಿಗೆ ಕುಡಿಯೋ ನೀರು ಸಮಸ್ಯೆ ಆಗಿರ್ಬೋದು, ಬೀದಿ ದೀಪಗಳ ಸಮಸ್ಯೆ ಆಗಿರ್ಬೋದು, ಮತ್ತು ನೈರ್ಮಲ್ಯ, ಅದೇ ರೀತಿ ನಮ್ಮ ಕಸ ಘಟಕಗಳು ಮಾಡಿರ್ತೀವಿ, ಅದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು. ಆದ್ದರಿಂದ ಎಲ್ಲ ಕಾರ್ಯಕ್ರಮಗಳು ನಮ್ಮ ಪಂಚಾಯತಿಯಿಂದ ನಮ್ಮ ಅನು ನಮ್ಮ ಸ್ಟಾಫ್ಸ್ ಏನಿದ್ದಾರೆ ಅವ್ರನ್ನ ಒತ್ತು ಒತ್ತು ಮಾಡಿ ಅವ್ರಿಗೆ ಆದಷ್ಟು ಕೆಲಸ ಮಾಡಿ ನಾವು ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂಥ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀವಿ. ಅದೇ ರೀತಿ ನಾವು ಇನ್ನೂ ಹೆಚ್ಚೆಚ್ಚು ಹೊಸ ರೀತಿ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಲ್ರೆಡಿ ನಾವು ನಮ್ಮ ಪಂಚಾಯತಿ ಹಿಂಭಾಗದಲ್ಲಿ ನಾನು ಒಂದು ವಾಲಿಬಾಲ್ ಕೋರ್ಟು ಮಾಡಿಕೊಟ್ಟಿರ್ತೀನಿ ಯುವಕರುಗಳಿಗೆ. ನಮ್ಮೂರು ಯುವಕರುಗಳಾಗಿರ್ಬೋದು, ಪಕ್ಕದ ಗ್ರಾಮಗಳೆಲ್ಲ ಯುವಕರು ಬಂದು ವಾಲಿಬಾಲು ಅದ್ರ ಸುತ್ತ ನೆಟ್ಟೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಮಾಡಿಕೊಟ್ಟು ಅವರು ಡೈಲಿ ಒಂದು ಕ್ರೀಡೆ ಆಡಿದ್ರೆ, ಕ್ರೀಡೆ ಒಂದು ಮನೋಭಾವ ಇದ್ದರೆ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಬದ್ಧವಾಗಿರ್ತಾರೆ ಅಂತೇಳಿ ಆ ಒಂದು ಕಾರ್ಯಕ್ರಮ ಮಾಡಿರ್ತೀವಿ. ಇನ್ನೂ ಹಲವಾರು ಯೋಜನೆಗಳು ಮಾಡ್ತಾಯಿದ್ದೀವಿ. ಆಲ್ರೆಡಿ ಈಗ ರಸ್ತೆ ಕಾಮಗಾರಿ ಇರೋದ್ರಿಂದ, ಪ್ರಗತಿಯಲ್ಲಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಜೆ ಜೆ ಎಮ್ ಕೆಲಸವನ್ನು ಕೂಡ ನಮ್ಮ ಪಂಚಾಯತಿಯಲ್ಲಿ ಫುಲ್ಲು ನಮ್ಮ ಹತ್ತು ಊರುಗಳಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ.
ಜೆ ಜೆ ಎಮ್ ಕೆಲಸ ಮುಗ್ದಿದ ತಕ್ಷಣ ಅದನ್ನು ಕ್ಲೀನಾಗಿ ಪ್ಯಾಚಪ್ ಮಾಡಿ ಕ್ಲೀನಾಗಿ ಗ್ರಾಮಗಳಿಗೆ ಮನೆ ಮನೆಗೆ ನೀರು ತಲುಪಿಸುವಂಥ ಕೆಲಸ. ಇದು ಕೇಂದ್ರ ಸರ್ಕಾರದಿಂದ ಅರವತ್ತು ಪರ್ಸೆಂಟ್ ಅನುದಾನ, ರಾಜ್ಯ ಸರ್ಕಾರದಿಂದ ನಲ್ವತ್ತು ಪರ್ಸೆಂಟ್ ಅನು ಅನುದಾನ ಇರ್ತದೆ. ಎರಡು ಕ್ರೋಢೀಕರಣ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಾಗಿರ್ಬೋದು, ಅದೇ ರೀತಿ ಡಿ ಸಿ ಎಮ್ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಾಹೇಬರಾಗಿರ್ಬೋದು, ಹಲವಾರು ಯೋಜನೆಗಳು ಬಡಬಗ್ಗರಿಗೆ ಉಚಿತವಾಗಿ ಒಂದು ಗ್ಯಾರಂಟಿಗಳು ಮಾಡಿರ್ತಾರೆ. ಸುಮಾರು ಒಂದೂವರೆ ಎರಡು ವರ್ಷದಿಂದ ನಿರಂತರವಾಗಿ ಬಡವರಿಗೆ ಎಲ್ಲರಿಗೂ ಈ ಸ ಕಾರ್ಯಕ್ರಮ ನಿಲ್ಲಿಸದೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಪಂಚಾಯತಿಗೆ ಕೂಡ ಏನೇ ಅನುದಾನ ಬೇಕಂದ್ರೂ ನಾವು ಓಡಾಡಿ ನಮ್ಮ ಸದಸ್ಯರುಗಳ ಏನಿರ್ತಾರೆ ಅವ್ರು ಸಹ ಅವ್ರನ್ನೆಲ್ಲ ಸಾಥ್ ತಗೊಂಡು, ವಿಶ್ವಾಸ ತಗೊಂಡು ಎಲ್ಲ ಕಾ ಇದು ಯೋಜನೆಗಳನ್ನ, ಕಾಮಗಾರಿಗಳನ್ನ ಎಲ್ಲ ತಗೊಂಬಂದು ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡೋಕ್ಕೆ ಬದ್ಧವಾಗಿರ್ತೀನಿ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.